ಕಷ್ಟದ ಮೇಲೆ ಎಲ್ಲರೂ ಕೂಡ ಕೆಲವರು ದೇವರನ್ನ ಹಿಡಿತೀರಾ, ಕೆಲವರು ಗುರುಗಳನ್ನ ಹಿಡಿತೀರಾ, ಇನ್ನು ಕೆಲವರು ಬಂದು ನಮ್ಮ ಒಂದು ಪ್ರಾಬ್ಲಮ್ಸ್ಗಳನ್ನ ನಾವೇ ಸಾಲ್ವ್ ಮಾಡ್ಕೋಬೇಕು ಅಂತ ಹೇಳಿ ಏನಿರುತ್ತೆ ಅಂದರೆ ಬುಕ್ಗಳೇನಿರುತ್ತೆ ಅದನ್ನು ಸ್ಟಡಿ ಮಾಡ್ತೀರಾ. ಸೊ ಸೆಲ್ಫ್ ಹೆಲ್ಪ್ ಬುಕ್ಸ್ ಅಂತ ಏನಿದೆ ಅಂದರೆ ಕಷ್ಟದ ಟೈಮಲ್ಲಿ ನಿಮಗೆ ಸಹಾಯ ಮಾಡೋಕ್ಕೋಸ್ಕರ ಅಂತ ನೀವೇನೊಂದು ಬುಕ್ಗಳನ್ನ ಸ್ಟಡಿ ಮಾಡ್ತೀರಾ, ಆ ರೀತಿ ಕೆಲವು ಬುಕ್ಗಳನ್ನ ಸಜೆಸ್ಟ್ ಮಾಡ್ತಾ ಹೋಗ್ತಾಯಿದ್ರು ತುಂಬ ಒಂದು ಟೈಮಲ್ಲಿ. ನನಗೂ ಕೂಡ ಬುಕ್ಗಳು ಓದೋ ಒಂದು ಹ್ಯಾಬಿಟ್ ಇತ್ತು. ಸೊ ಆ ಟೈಮಲ್ಲಿ ನಾನು ಓದ್ತಾ ಇದ್ದೆ. ಆ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿದಂಥ ಕೆಲವು ಬುಕ್ಸ್ಗಳನ್ನ ನಾನು ಪಾಯಿಂಟ್ಗಳನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿರಲಿಲ್ಲ. ಸುಮಾರು ಒಂದು 7-8 ವರ್ಷ ಹಿಂದೆ ಓದಿದ ಬುಕ್ಗಳಿತ್ತು. ಬಟ್ ಈಗ ರೀಸೆಂಟಾಗಿ ಏನೇನು ಕನ್ಸಲ್ಟೇಷನ್ಸ್ ಇದೆ ಅಥವಾ ಆಸ್ಟ್ರಾಲಜಿ ಟಾಪಿಕ್ಗಳೇನಿರುತ್ತಲ್ಲ ಮಾತಾಡಬೇಕಾದ್ರೆ ಎಲ್ಲ ಬಂದು ಕೊನೆಗೆ ಏನು ಮಾಡ್ತೀವಿ ಅಂದರೆ ಮನಸ್ಸನ್ನು ಕಂಟ್ರೋಲ್ ಮಾಡಿ, ಮನಸ್ಸು ಚೆನ್ನಾಗಿಟ್ಕೊಳ್ಳಿ, ಅಥವಾ ಮನಸ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಸೊ ಈ ರೀತಿ ಕೆಲವು ಮಾತುಗಳು ಬಂದಾಗ ಅದರಲ್ಲಿ ಫಸ್ಟು ಬಂದು ನೋಡಿ ಗ್ರ್ಯಾಟಿಟ್ಯೂಡ್ ಅನ್ನೋದೊಂದು ಪದಾನ ತುಂಬ ಫೇಮಸ್ ಇದೆ. ನಿಮಗೆ ಗೊತ್ತಿಲ್ಲ ಅಂತಂದರೆ ಗ್ರೇಟ್ಫುಲ್ ಅಂದರೆ ತುಂಬ ಈಸಿ, thanks ಹೇಳೋದು. ನಿಮಗೆ ಜೀವನ ಏನು ಕೊಡ್ತೋದಕ್ಕೆ ಒಂದು thanks ಹೇಳ್ತೋದು, ಕೃತಜ್ಞತೆ ಕೊಡೋದು. ಇದರಿಂದ ಏನಾಗುತ್ತೆ ಅಂತ ಅಂದ್ಬಿಟ್ಟು ಸುಮಾರು ಟೀಚಿಂಗ್ಸ್ಗಳಿದೆ. ಸೊ ಬುದ್ಧ ಬಂದು ಇದನ್ನೇ ಪ್ರಾಕ್ಟೀಸ್ ಮಾಡಿಸಿದ್ದು, ಮಹಾತ್ಮ ಗಾಂಧಿ ಕೂಡ ಇದನ್ನೇ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ thanks ಅನ್ನೋದೇನಿದೆ, ದೊಡ್ಡ ದೊಡ್ಡ ಲೀಡರ್ಸ್ಗಳೆಲ್ಲರೂ ಏನು ಮಾಡ್ತಾರೆ ಅಂದರೆ ಗ್ರ್ಯಾಟಿಟ್ಯೂಡ್ ಅಂತ ಪ್ರಾಕ್ಟೀಸ್ ಮಾಡ್ತಾರೆ. ಅಂದರೆ ನಮ್ಮ ಜೀವನ ಯಾವ ರೀತಿ ಇದೆ ಅಥವಾ ನಮಗೆ ಜೀವನದಲ್ಲಿ ಏನು ಸಿಕ್ಕಿದೆ ಇದನ್ನು ನೆನೆಸ್ಕೊಂಡು ಮತ್ತು ಮುಂದೆ ಏನು ಸಿಗುತ್ತೆ ಅದನ್ನು ಕೂಡ ನೆನೆಸ್ಕೊಂಡು thanks ಹೇಳ್ತಾ ಹೋಗ್ತಾರೆ. ಸೊ thank you ಅನ್ನೋ ಒಂದು ಪದ ಏನಿದೆ, ಅಥವಾ ಮನಸ್ಸಿನಿಂದ ನೀವು ಒಂದು ವಸ್ತು ಅಥವಾ ಒಂದು ವ್ಯಕ್ತಿಯ ಒಂದು ನೀವು ಅಪ್ರಿಷಿಯೇಟ್ ಮಾಡ್ತೀರಾ, ಅದಕ್ಕೊಂದು thanks ಹೇಳ್ತೀರಾ, ಒಂದು ಕೃತಜ್ಞತೆ ಹೇಳ್ತೀರಾ, ಆಗ ನಮ್ಮ ಮನಸ್ಸು ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಸೊ ಅದನ್ನು ಸ್ವಲ್ಪ ಡೆನ್ನು ಡೀಪ್ ಲೆವೆಲ್ಗೆ ಹೋಗ್ತಾ ಹೋಗ್ತಾ ನಮ್ಮ ಬಾಡಿ ಕಂಪ್ಲೀಟಾಗಿ ವೈಬ್ರೇಷನ್ಸ್ ಆಗ್ತಾ ಇರುತ್ತೆ. ಸೊ ಪಾಸಿಟಿವ್ ವೈಬ್ರೇಷನ್ ಇತ್ತಂದರೆ ಪಾಸಿಟಿವಿಟಿ ಮಾತ್ರ ಆಗ್ತಾ ಇರುತ್ತೆ, ಒಳ್ಳೇದು ಮಾತ್ರ ಆಗ್ತಾ ಇರುತ್ತೆ. ಸೊ ನೆಗೆಟಿವ್ ಆಗಿದ್ದಾಗ ಏನಾಗ್ತದೆ, ಇರೋ ಜೀವನ ಕೂಡ ಹಾಳು ಮಾಡ್ಕೋತಾ ಇರ್ತೀವಿ ಅಂತ. ಸೊ ನಮ್ಮ ಥಾಟ್ಸ್ ಬಂದು ವೈಬ್ರೇಷನ್ ರೀತಿ ಮೂವ್ ಆಗ್ತಾ ಹೋಗ್ತದೆ. ಅದರಲ್ಲಿ ಕೆಲವನ್ನ ನೀವು ಮಾನಿಟರ್ ಮಾಡಬೇಕು, ಕಂಟ್ರೋಲ್ ಮಾಡಬೇಕು ಅಂತ ಒಂದು ಟೀಚಿಂಗ್ಸ್ ಬಂತು, ಅದು law of attraction ಅಂತ. ಸೊ ಆ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಮಾಡ್ತಾ ಅದರಲ್ಲಿ ಮೇಯ್ನ್ ಟಾಪಿಕ್ ಬಂದು the magic, ಒಂದು ಬುಕ್ ಇದು. ಸೊ ರೋಂಡಾ ಬರ್ನ್ ಅನ್ನೋರು ಬರೆದಿದ್ದು. ಅದರಲ್ಲಿ ಕೆಲವು ಪಾಯಿಂಟ್ಸ್ಗಳೇನಿರುತ್ತೆ ಅದನ್ನು ಅವರು ಯಾವ ರೀತಿ ಬರೆದಿರ್ತಾರೆ ಅಂದರೆ, ಉದಾಹರಣೆಗೆ ಬುಕ್ ಬರೀಬೇಕಾದ್ರೆ ಒಂದು ಸಲ ಬರೆದಿರ್ತಾರೆ, ನೀವು ನಿಮ್ಮ ಮನಸ್ಥಿತಿ ಯಾವ ರೀತಿ ಇರುತ್ತೆ ಮತ್ತು ನಿಮ್ಮ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅದರ ಆಧಾರದ ಮೇಲೆ ನೀವು ಬುಕ್ಗಳನ್ನ ಓದಬೇಕಾದ್ರೆ ಬೇರೆ ಬೇರೆ ರೀತಿ ಅರ್ಥ ಆಗ್ತಾ ಹೋಗ್ತದೆ. ಬಟ್ ನನಗೆ ಏನು ಅನ್ನಿಸ್ತು ಮತ್ತು ನಾವು ಯಾವ ರೀತಿ ಯೂಸ್ ಮಾಡಬೇಕು, ನಾನು ಯಾವ ರೀತಿ ಯೂಸ್ ಮಾಡ್ತಾ ಇದ್ದೆ, ನಿಮ್ಗೆ ಏನಾದರೂ ಅಡ್ವೈಸ್ ಮಾಡೋಂಗಿರೋ ಕಲಿಸೋಂಗಿದ್ರೆ ಯಾವ ರೀತಿ ಒಂದು ಮೆಥಡಲ್ಲಿ ಕಲಿಸ್ಬೇಕು ಅಂತ. ಯಾಕಂದರೆ law of attraction ವರ್ಕ್ಶಾಪ್ ಅಂತೆಲ್ಲ ಈಗ ಒಂದು ಟ್ರೆಂಡಿಂಗಲ್ಲಿದೆ. ಆ ಟಾಪಿಕ್ನ ಕವರ್ ಮಾಡ್ತಿಲ್ಲ, ಬಟ್ ಯಾರು ನನ್ನ ಜೊತೆ ಕ್ಲೋಸ್ ಸರ್ಕಲ್ ಇದ್ದಾರೋ ಅವರಿಗೆ ತಿಳಿಸೋದು ಕಲಿಸೋದು ನನ್ನ ಜವಾಬ್ದಾರಿ. ಸೊ ಆ ಒಂದು ಇಂಟೆನ್ಷನ್ನ ತೊಗೊಂಡು ಇದೊಂದು ನಾನು ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಏನೇ ಡೀಟೇಲ್ಸ್ಗಳಿದ್ರು ಏನೇ ಡೌಟ್ಗಳಿತ್ತು ಅಂದರೂ ಕೂಡ ಫಸ್ಟ್ನೇದು ಬಂದು ಡಿಸ್ಕಸ್ ಮಾಡಿ, ಗ್ರೂಪ್ ಡಿಸ್ಕಷನ್ಸ್ ಮಾಡಿ. ಸೆಕೆಂಡ್ ಬಂದಿದ್ದು ಸೆಲ್ಫ್ ಹೆಲ್ಪ್ ಮತ್ತು ಮೋಟಿವೇಶನ್ ಪಾರ್ಟ್ ಇದು. ಅಂದರೆ ನಿಮಗೆ ಸಹಾಯ ಅಂತ ಬೇಕಿದ್ದಾಗ, ಅವಶ್ಯಕತೆ ಇದ್ದಾಗ ಆ ಟೈಮಲ್ಲಿ ಬೇಕಾಗಿರುವಂಥ ಒಂದು ಟಾಪಿಕ್ ಇದು. ಸೊ ಇದ್ರ ಬಗ್ಗೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕೆಲವು ಪ್ರಾಕ್ಟೀಸ್ಗಳನ್ನ ಕೊಡ್ತೀನಿ, ಇದನ್ನು ನೀವು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಿ, ನಿಮಗೆ ಬದಲಾವಣೆಗಳು ಕಂಡುಬರುತ್ತೆ. Thank you.